ಹಲೋ ಗೈಸ್, ರಾತೋರಾತ್ರಿ ಭಾರತ t20 ತಂಡಕ್ಕೆ ಹೊಸ ಕ್ಯಾಪ್ಟನ್ ಎಂಟ್ರಿ. ಈ ಬಳಿಕ ಗಂಭೀರ್ ನೀಡಿದರು ಶಾಕಿಂಗ್ ಹೇಳಿಕೆ. ಇನ್ನು ವೀಕ್ಷಕರೇ, ಇನ್ನು ಭಾರತ t20 ತಂಡಕ್ಕೆ ಇದೀಗ ರೋಹಿತ್ ಆದ ಮೇಲೆ ಹೊಸ ಕ್ಯಾಪ್ಟನ್ ಯಾರಾಗ್ತಾರೆ ಎಂಬ ಕುತೂಹಲ ಕೂಡ ಇತ್ತು. ಬಟ್ ಅದೇ ಥರ ಟೀಮ್ ಇಂಡಿಯಾಗೆ ಈ ನಾಲ್ವರ ಹೆಸರು ಕೂಡ ಮುಂಚೆಯಲ್ಲಿತ್ತು. ಅಂದರೆ suryakumar yadav, hardik pandy, Rishabh Pant, ಇನ್ನು ಅದೇ ರೀತಿ ಕೊನೆಯದಾಗಿ ಇವರ ಹೆಸರು ಕೂಡ ಇತ್ತು. ಬಟ್ ಇದಕ್ಕೆ ಈ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಹೇಳ್ಬೋದು. ಜೊತೆ ಯಾರಾಗ್ತಾರೆ ಭಾರತ t20 ತಂಡದ ಕ್ಯಾಪ್ಟನ್ ಅಂತ ನೋಡಿದ್ರೆ, ಇನ್ನು ಇದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ನೋಡ್ತಾ ಇದ್ದೀರ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದಲ್ಲಿ ಯಾರು t20 captain ಆಗಬೇಕಂತ ಬಯಸ್ತೀರ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇತ್ತೀಚೆಗಷ್ಟೇ t20 ತಂಡಕ್ಕೆ hardik pandy ಅವರು ಕ್ಯಾಪ್ಟನ್ ಆಗ್ತಾರೆ ಅಂತ ವರದಿಯಾಗಿತ್ತು. ಬಟ್ ಇದೀಗ ಈ ಒಂದು ವರದಿಗೆ ಬ್ರೇಕ್ ಬಿದ್ದಿದೆ. ಬಟ್ ಈ ಬಳಿಕ ಟೀಮ್ ಇಂಡಿಯಾಗೆ ಹೊಸ ಕ್ಯಾಪ್ಟನ್ ಆಗಿ ಸೂರ್ಯಕುಮಾರ್ ಯಾದವ್ ಅವರು ಬರುವ ಸಾಧ್ಯತೆ ಕೂಡ ಇದೆ. ಬಟ್ ಇದಕ್ಕೇನಪ್ಪ ಅಂದರೆ, ಈ ರಿಪೋರ್ಟ್ ಪ್ರಕಾರ ಸೂರ್ಯಕುಮಾರ್ ಯಾದವ್ ಅವರು ಕ್ಯಾಪ್ಟನ್ ಆಗ್ತಾರೆ ಅಂತ ಬರ್ತದೆ. ಬಟ್ ಗಂಭೀರ್ ಕೂಡ ಇದೀಗ ಮೋಸ್ಟ್ಲಿ BCCIಗೆ ಅಪ್ರೋಚ್ ಮಾಡಿ ಸೂರ್ಯಕುಮಾರ್ ಯಾದವ್ ಅವ್ರನ್ನ ಕ್ಯಾಪ್ಟನ್ ಮಾಡೋ ಪ್ಲ್ಯಾನ್ ಕೂಡ ಮಾಡಿದ್ದಾರೆ. ಅಂದರೆ ಗಂಭೀರ್ ನಾಯಕತ್ವದಲ್ಲಿ ಸೂರ್ಯಕುಮಾರ್ ಯಾದವ್ ಕೂಡ KKR ತಂಡಕ್ಕೆ IPL ಆಡಿದರು. ಬಟ್ ಅದೇ ಥರ ಇಲ್ಲಿಯೂ ಕೂಡ ಪ್ಲ್ಯಾನ್ ಮಾಡಿ ಕರೆತರ್ತಾರಂತ ಕಾದು ನೋಡಬೇಕು. ಶ್ರೀಲಂಕಾ ವಿರುದ್ಧ t20 ಸರಣಿಗೆ ಭಾರತ ಸ್ಕ್ವಾಡ್ ಕೂಡ ಅನೌನ್ಸ್ ಆಗಲಿದೆ. ಬಟ್ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank.